ನಿಮ್ಮ ಮುಖದ ಮೇಲೆ ಡಾರ್ಕ್ ಸರ್ಕಲ್, ನಿಮ್ಮ ಮುಖ ಗ್ಲೋ ಮಾಡ್ಕೋಬೇಕಂದ್ರೆ ಇವತ್ತಿನ ಈ ಯೂಸ್ಫುಲ್ ಆಗುವಂಥ ಸೋಪ್ ರೆಡಿ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿ ನಿಮ್ಮ ಮುಖ ಗ್ಲೋ ಆಗುತ್ತೆ. ಹಾಗಿದ್ರೆ ಬನ್ನಿ ಮತ್ತೆ ತಡ ಮಾಡದೆ ನೋಡೋಣ. ನಾನಿವಾಗ ಒಂದು ಪೇರ್ ಸಾಬೂನು ತೊಗೊಂಡಿದ್ದೀನಿ. ಇದು ನೋಡ್ತಾ ಇರ್ಬೋದು, 54 ರುಪೀಸ್ಗೆ ಒಂದು ಸಾಬೂನು ಸಿಗುತ್ತೆ. ಖಂಡಿತವಾಗಿ ಯೂಸ್ ಮಾಡ್ಬೋದು. ಇದರಲ್ಲಿ ನಮಗೆ 2 ಸಾಬೂನು ಆಗುತ್ತೆ. ಹಾಗೆ ನಾವು ಸಾಬೂನು ಯೂಸ್ ಮಾಡ್ಬೋದು. ಆದರೂ ಕೂಡ ನಮಗೆ ಮನೆಯಲ್ಲಿ ಚೆನ್ನಾಗಿ ಈ ರೀತಿ ಯೂಸ್ ಮಾಡ್ಕೊಳ್ಳೋದಕ್ಕೆ ಒಂಥರ ಯೂಸ್ಫುಲ್ ಆಗುವಂಥ ಬ್ಯೂಟಿ ಟಿಪ್ಸ್ ಅನ್ಬೋದು. ಹಾಗಾಗಿ ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡ್ಬೋದು. ನಿಮ್ಮ ಮುಖದ ಮೇಲೆ ಚೆನ್ನಾಗಿ ಗ್ಲೋ ಆಗಬೇಕು, ನನ್ನ ಮುಖ ಚೆನ್ನಾಗಿ ಕ್ಲೀನಾಗಿ ಕಾಣಬೇಕು, ಹಾಗೆ ನಮ್ಮ ಮುಖದ ಮೇಲೆ ಯಾವುದೇ ಡಾರ್ಕ್ ಸರ್ಕಲ್ ಇರಬಾರ್ದಂದರೆ ಈ ಬ್ಯೂಟಿ ಟಿಪ್ಸ್ ಖಂಡಿತವಾಗಿ ಫಾಲೋ ಮಾಡಿ ನೋಡಿ. ಇವಾಗ ನೋಡಿ, ಪೇರ್ ಸಾಬೂನು ತೊಗೊಂಡಿದ್ದೀನಿ. ಈ ರೀತಿ ಕಟ್ ಮಾಡ್ಕೋಬೇಕಾಗುತ್ತೆ. ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೊಂಡ್ಬಿಡಿ ಎಲ್ಲನೂ ಕೂಡ. ನಾವು ಹಾಗೆ ಕೂಡ ಸಾಬೂನು ತಂದು ಯೂಸ್ ಮಾಡ್ಬೋದು. ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಅದು ಕೂಡ ನಮ್ಮ ಮುಖದ ಮೇಲೆ ಚೆನ್ನಾಗಿ ಗ್ಲೋ ಬರಬೇಕಂದ್ರೆ ಈ ಥರವಾಗಿ ಸ್ವಲ್ಪ ಟ್ರೈ ಮಾಡಿ ನೋಡಿ. ನಿಮ್ಮ ಮುಖ ತುಂಬಾ ಪಳಪಳನೆ ಹೊಳಿತಾ ಹೋಗುತ್ತೆ. ಹಾಗೆ ನೀವು ಯಾರಾದರೂ ಕೇಳಿದ್ರೆ ಏನು ಯೂಸ್ ಮಾಡಿದಿರ ಅಂತ ಅವರು ಕೂಡ ಕೇಳ್ಬೋದು. ಅಷ್ಟು ಚೆನ್ನಾಗಿ ಪಳಪಳನೆ ಹೊಳೆಯುತ್ತೆ ಮುಖ ಕೂಡ. ಹಾಗಾಗಿ ಖಂಡಿತವಾಗಿ ಈ ಬ್ಯೂಟಿ ಟಿಪ್ಸ್ ಖಂಡಿತವಾಗಿ ಟ್ರೈ ಮಾಡ್ಬೋದು. ಇವಾಗ ನೋಡಿ, ಎಲ್ಲನೂ ಕೂಡ ಸಾಬೂನು ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಕಟ್ ಮಾಡ್ಕೊಂಡು ತೊಗೊಂಡು ನಾನಿವಾಗ ಡಬಲ್ ಬಾಯ್ಲರ್ ಮಾಡ್ತಾಯಿದ್ದೀನಿ ನೋಡಿ. ಒಂದು ಕೆಳಗಡೆ ನೋಡ್ತಾ ಇರ್ಬೋದು, ಸ್ಟವ್ ಮೇಲೆ ನಾನು ಕೆಳಗಡೆ ಒಂದು ನೀರಿನಲ್ಲಿ ಬೌಲ್ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಮೇಲೆಗಡೆ ಕೆಳಗಡೆ ನೀರಿರಬೇಕು, ಮೇಲೆ ಒಂದು ಬೌಲ್ ಇಟ್ಕೋಬೇಕು, ಸ್ವಲ್ಪ ಅಂತರದಲ್ಲಿ ಇರಬೇಕು ನೋಡಿ. ಆಮೇಲೆ ನಾವು ಈಗ ಎಲ್ಲನೂ ಕೂಡ ಸಾಬೂನು ಕಟ್ ಮಾಡಿರೋಂಥದ್ದು ಎಲ್ಲಿದ್ರಲ್ಲಿ ಹಾಕಬೇಕು. ಹಾಕಿ ಚೆನ್ನಾಗಿ ಸಣ್ಣ ಉರಿ ಇಟ್ಕೊಂಡು ನಾವು ಎಲ್ಲನೂ ಕೂಡ ಕರಗಿಸ್ಕೊಂಡು ತಗೋಬೇಕಾಗತ್ತೆ. ಪೂರ್ತಿ ವಿಡಿಯೋ ನೋಡ್ಕೊಂಡು ಹೋಗಿ, ಸ್ಕಿಪ್ ಮಾಡ್ಕೊಳ್ಳೋದೆ ನೋಡಿಕೊಂಡ್ರೆ ನಿಮಗೂ ಕೂಡ ಅರ್ಥ ಆಗುತ್ತೆ. ನೀವು ಕೂಡ ಮನೆಯಲ್ಲಿ ಮಾಡಿ ನೋಡ್ಬೋದು ವೀಕ್ಷಕರೇ. ಹಾಗಾಗಿ ಹೇಳ್ತಾ ಇದ್ದೀನಿ ನೋಡಿ, ಚೆನ್ನಾಗಿ ಡಬಲ್ ಬಾಯ್ಲರ್ ಮಾಡ್ತಾ ಇದ್ದೀವಲ್ವ, ಎಲ್ಲನೂ ಕೂಡ ಸಾಬೂನು ಕರಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಫಸ್ಟಿಗೆ ಒಂದೊಂದೇ ಸಾಬೂನು ಮಾಡ್ಕೊಳ್ತೀನಿ, ನೀವು ಬೇಕಾದರೆ ಎರಡೂ ಕೂಡ ಒಮ್ಮೆಗೆ ಮಾಡ್ಕೋಬೋದು. ನಾನು ಇವಾಗ ಅರ್ಧದಷ್ಟು ಸಾಬೂನು ಮಾಡ್ತಾಯಿದ್ದೀನಿ, ಮತ್ತೊಂದು ಸರ್ತಿ ಮತ್ತೆ ಅರ್ಧದಷ್ಟು ಮಾಡ್ತೀನಿ. ಇವಾಗ ನೋಡಿ, ಇದರಲ್ಲಿ ನಾನು ನೆಸ್ಕೆಫೆ ಕಾಫಿ ಪುಡಿ ಹಾಕ್ತಾಯಿದ್ದೀನಿ. ನೆಸ್ಕೆಫೆ ಕಾಫಿ ಪುಡಿ ನಮ್ಮ ಮುಖಕ್ಕೆ ಗ್ಲೋ ಕೊಡುತ್ತೆ. ಹಾಗೆ ನಮ್ಮ ಸ್ಕಿನ್ ಮೇಲೆ ಏನೇ ಸಮಸ್ಯೆಗಳಿದ್ರೂ ಕೂಡ ಚೆನ್ನಾಗಿ ಎಲ್ಲನೂ ಕೂಡ ಕಡಿಮೆ ಮಾಡ್ತದೆ. ಅದಕ್ಕಾಗಿ ನಾವು ಇದರಲ್ಲಿ ಹಾಕ್ಬೋದು. ಹಾಗಾಗಿ ನಾನು 2 ರುಪೀಸ್ ಇರುವಂಥ ನೆಸ್ಕೆಫೆ ಕಾಫಿ ಇದರಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ನೆಸ್ಕೆಫೆ ಕಾಫಿ ಪುಡಿ ಕೂಡ ಹಾಕಿ ಚೆನ್ನಾಗಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಸ್ವಲ್ಪ ತುಂಬಾ ಚೆನ್ನಾಗಿ ಎಲ್ಲನೂ ಕೂಡ ಅದರಲ್ಲಿ ಮೆಲ್ಟ್ ಆಗುತ್ತೆ. ಅದು ಕೂಡ ಕಲರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಫಸ್ಟಿಗೆ ಈ ಥರ ಏನಾರ ಕೂಡ ಕರಗಬೇಕು. ಆವಾಗಲೇ ಕರಗಿದ ಮೇಲೆ ಸಾಬೂನು ಕಲರ್ ತುಂಬಾ ಚೆನ್ನಾಗಿ ಗಾಢವಾಗಿ ಬರುತ್ತೆ. ಕಾಫಿ ಪುಡಿ ನೀವು ಈ ರೀತಿ ದಿನಾಲೂ ಬಳಸೋದಕ್ಕೆ ಆಗಲ್ಲ, ಆ ರೀತಿ ಇದ್ದಾಗ ಈ ಥರವಾಗಿ ಸಾಬೂನಲ್ಲಿ ಹಾಕಿ ಬಳಸ್ಬೋದು. ಇವಾಗ ನೋಡಿ, ನಾನು ಏನು ಮಾಡ್ತೀನಿ, ಫಸ್ಟಿಗೆ ಈ ರೀತಿ ಕರಗಿಸ್ಕೊಂಡು ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಸ್ನೇಹಿತರೆ, ನಾನು ಇದಕ್ಕೆ ಸ್ವಲ್ಪ ನಿಮ್ಮ ಹತ್ರ ಇದ್ದರೆ ಅಲೋವೆರಾ, ಫ್ರೆಶ್ ಅಲೋವೆರಾ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಈ ರೀತಿ ಪೌಡ್ರು ಕೂಡ ಸಿಗುತ್ತೆ. ಅದು ಕೂಡ 1 ಸ್ಪೂನಷ್ಟು ಅಲೋವೆರಾ ಪೌಡ್ರು ಕೂಡ ಅದರಲ್ಲಿ ಹಾಕ್ಕೊಂಡು ತೊಗೊಂಡಿದ್ದೀನಿ.
ಈ ಥರ ಅಲೋವೆರಾ ಪೌಡ್ರ್ ಹಾಕೋದ್ರಿಂದ ನಮ್ಮ ಮುಖದ ಮೇಲೆ ತುಂಬಾ ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗುತ್ತೆ. ಇವಾಗ ಮೆಲ್ಟ್ ಆಗಿರುವಂಥದ್ದು ಏನು ಮಾಡಬೇಕಂದ್ರೆ, ನಾನು ಇವಾಗ ಈ ರೀತಿ ಸಾಬೂನು ಮೋಲ್ಡ್ ಯಾವ ರೀತಿ ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಅದರಲ್ಲಿ ಕೂಡ ಶೇಪ್ ತೊಗೋಬೋದು. ಈ ರೀತಿ ಹಾಕಿ 1 ಅವರ್ ಬಿಟ್ಟರೆ ಸಾಬೂನು ರೆಡಿ. ಖಂಡಿತವಾಗಿ ಟ್ರೈ ಮಾಡಿ ನೋಡಿ.